Davanagere ನಗರದ ಕೊಂಡಜ್ಜಿ ರಸ್ತೆಯ ಸಿದ್ದಗಂಗಾ ಶ್ರೀ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಸರ್ಕಲ್ ಗೆಳೆಯರ ಬಳಗದಿಂದ ತ್ರಿವಿಧ ದಾಸೋಹಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ 6ನೇ ವರ್ಷದ ಪುಣ್ಯಸ್ಮರಣೋತ್ಸವ, ಶ್ರೀಗಳ ಪುತ್ಥಳಿ ಅನಾವರಣ ಹಾಗೂ ದಾಸೋಹ ದಿನವನ್ನ ಹಮ್ಮಿಕೊಳ್ಳಲಾಗಿತ್ತು. ವಿರಕ್ತ ಮಠದ ಡಾಕ್ಟರ್ ಬಸವಪ್ರಭು ಸ್ವಾಮೀಜಿ, ಶ್ರೀ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ, ಡಾಕ್ಟರ್ ಕೇದಾರಲಿಂಗ ಶಿವಶಾಂತವೀರ ಶಿವಾಚಾರ್ಯ ಸ್ವಾಮೀಜಿ, ಸಿದ್ದಬಸವ ಕಬೀರ ಸ್ವಾಮೀಜಿ, ಬಸವ ಹರಳಯ್ಯ ಸ್ವಾಮೀಜಿ, ಸಂಗಮಾನಂದ ಸ್ವಾಮೀಜಿ ಹಾಗೂ ಮಾಜಿ ಸಂಸದ GMSiddeshwara ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಪುತ್ಥಳಿ ಅನಾವರಣ ಮಾಡಿದ್ದರು. ಮಾಜಿ ಸಂಸದ GMSiddeshwara ಮಾತನಾಡಿ, ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ನಡೆದಾಡುವ ದೇವರಾಗಿದ್ದರು. ಸಿದ್ದಗಂಗಾ ಮಠದಲ್ಲಿ ಹಚ್ಚಿದ ಹೊಲೆ ಆರುವುದಿಲ್ಲ ಎಂದ ಅವರು, ಮಠವು ತ್ರಿವಿಧ ದಾಸೋಹದ ಜೊತೆಗೆ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸವನ್ನ ನೀಡುತ್ತಿದೆ ಎಂದರು. ಇವರ ಪುತ್ಥಳಿಯನ್ನ ಯುವಕರು ಪ್ರತಿಷ್ಠಾಪನೆ ಮಾಡಿದ್ದು ಶೋಭೆ ತಂದಿದೆ ಎಂದರು. ಜಯಮೃತ್ಯುಂಜಯ ಸ್ವಾಮೀಜಿ ಮಾತನಾಡಿ, ಶಿವಕುಮಾರ ಸ್ವಾಮಿಯವರ ದಾಸೋಹ ಗುಣದಿಂದ davanagere ನಗರ ದಾಸೋಹದ ನಗರಿ, ದಾನದ ನಗರಿಯಾಗಿದೆ ಎಂದರು.
ಅಂತ ಕೆಲಸ ಮಾಡುವಂತ ಶಿಷ್ಯರು ಯಾವ್ದಾದ್ರು ಮಠದಲ್ಲಿದ್ದಾರೆ ಅಂದ್ರೆ ಬಹುಶಃ ಸಿದ್ಧಗಂಗಾ ಸ್ವಾಮೀಜಿಯವರ ಮಠದಲ್ಲಿ ಅನ್ನೋದನ್ನು ನಾವ್ಯಾರೂ ಕೂಡ ಮರಿಬಾರ್ದು. ನಾವೊಂದ್ಸರಿ ಮಠಕ್ಕೆ ಹೋಗಿದ್ವಿ, ಒಂದು ಲೋಡು ಸಕ್ಕರೆ ಕಳಿಸ್ತೀವಿ ಅಂದ್ವಿ, ಕಳ್ಸಪ್ಪ ಅಂದ್ರು. ಆದ್ರೆ ಯಾವ್ದು ಹೆಂಗೆ ಅಂತ ಕೇಳಿದ್ರೆ ನಾನು ಯಾರಿಗೂ ಕೇಳಲ್ಲಪ್ಪ, ನೀನು ಹೇಳ್ದೆ ಹಿಂಗೆ ಅಕ್ಕಿ ಬರ್ತದೆ, ಬೇಳೆ ಬರ್ತದೆ, ಎಣ್ಣೆ ಬರ್ತದೆ, ತರಕಾರಿ ಬರ್ತದೆ, ಈ ರೀತಿಯಾಗಿ ಬಂದು ದಾಸೋಹ ಬೀಳ್ತದೆ, ಒಲೆ ಹಚ್ಚಿದ್ದನ್ನು ಆರೋದಿಲ್ಲ. ಆ ರೀತಿಯಾಗಿ ಇವತ್ತು ದಾಸೋಹ ನಡೀತಾ ಇದೆ ಅಂದಾಗ ನಿಜಕ್ಕೂ ಕೂಡ ನಮಗೆ ಆಶ್ಚರ್ಯ ಆಯ್ತು. ಬಹುಶಃ ಯಾರೋ ಬಹಳ ಮಠದಲ್ಲಿ ನೋಡ್ತಾರೆ, ಒಲೆ ಹಚ್ಚಿದ ಆದಂತ ಮಠ ಇನ್ನು ನಾನು ನೋಡಿಲ್ಲ. ಸಿದ್ಧಗಂಗಾ ಮಠ ಬಿಟ್ಟು ಯಾವುದು ನೋಡಿಲ್ಲ ನಾನಂತೂ. ಇವತ್ತು ಅಷ್ಟು ಜನಗಳು ಸಿದ್ಧಗಂಗಾ ಶಿವಕುಮಾರ ಸ್ವಾಮೀಜಿಯವರ ಮೇಲೆ ಅಪಾರ ಭಕ್ತಿ ಪ್ರೇಮ ಇಟ್ಕೊಂಡು ಅವ್ರು ಮಾಡಿದಂಥ ಸಾಧನೆ. ಇವತ್ತಲ್ಲಿ ಇಲ್ಲಿಂದ ನಾವು ಯಾವ್ದಾದ್ರು ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅಂದ್ರೆ ಬಹಳ ಜನ ನಮ್ಮ ನಾಯಕರುಗಳು ಹೇಳ್ಬಿಡ್ತಾರೆ, ಸಿದ್ಧಗಂಗಾ ಮಠಕ್ಕೆ ಹೋಗಿ ಸ್ನಾನಗೀನ ಮಾಡ್ಕೊಂಡು ಅಲ್ಲೇ ತಿಂಡಿ ವ್ಯವಸ್ಥೆ ಇದೆ, ತಿಂಡಿ ತಿನ್ಕೊಂಬಂದ್ಬಿಡ್ರಿ ಅಂತ. ಎಷ್ಟೋ ಜನ ನಾವು 2-2 3-3 ಸಾವಿರ ಜನ ಹೋದಂಥ ಸಂದರ್ಭದಲ್ಲಿ ಕೂಡ ಅಲ್ಲಿ ಪ್ರಸಾದ ವ್ಯವಸ್ಥೆ ಇರ್ತದೆ, ಅದನ್ನು ಮಾಡ್ಕೊಂಡು ಇರೋದು ಇವತ್ತು ಕೂಡ ಕಣ್ಣಿಗೆ ಕಟ್ಟಿದಂಗಿದೆ. ಅಂದರೆ ಇವತ್ತು ಒಂದು ದಾಸೋಹ ರೀತಿಯಲ್ಲಿ ನಡೆಯೋದು. ಏನಮ್ಮ ಇವತ್ತು ಶ್ರೀ ತ್ರಿವಿಧ ದಾಸೋಹ ಅಂದರೆ ಅದಕ್ಕೆ ಹಂಗೆ ಹೆಸರು ಬರೋದಿಲ್ಲ. ಬಹುಶಃ ಆ ರೀತಿಯಾಗಿ ದಾಸೋಹವನ್ನು ಮಾಡಿ ಇವತ್ತು ಮಕ್ಕಳನ್ನ ವಿದ್ಯಾವಂತರು ಮಾಡಿ, ಈಗ ನಮ್ಮ ಯಶವಂತರ ಹೇಳಿದಾಗೆ ಒಂದು ಜಾತಿ ಮಕ್ಕಳೇನಲ್ಲ.
ಪರಮಾತ್ಮನಿದ್ದಾನೆ ಎನ್ನುವಂಥ ಕಾಯಕದ ಮಂತ್ರವನ್ನು ಜಗತ್ತಿಗೆ ಬೋಧಿಸಿದ 12ನೇ ಶತಮಾನದ ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡಿಕೊಂಡು ಪ್ರಪಂಚದ ಎಲ್ಲ ದಾರ್ಶನಿಕರನ್ನ, ಈ ನಾಡಿನ ಎಲ್ಲ ಸಂತ ಮಹಂತ ದಾಸಶ್ರೇಷ್ಠರನ್ನ ಸ್ಮರಿಸಿಕೊಂಡು ನಮ್ಮ ಮಧ್ಯ ಕರ್ನಾಟಕದ ಹೆಮ್ಮೆಯ ನಗರಿ davanagere ಮಹಾನಗರದಲ್ಲಿ ನಮ್ಮ ಶಂಕರ್ ಸೀಕರ್ ಪವಾರ್ ಅವರು ಇವರೆಲ್ಲರೂ ಕೂಡ್ಕೊಂಡು, ಅವರ ಗೆಳೆಯರ ಬಳಗದೆಲ್ಲರೂ ಕೂಡಿಕೊಂಡು ನಡೆದಾಡುವ ದೇಗುಲ, ಮಾತನಾಡುವ ದೇವರಾಗಿರ್ತಕ್ಕಂಥ ಸಿದ್ಧಗಂಗೆಯ ಮಹಾಜ್ಞಾನಿಗಳಾಗಿರ್ತಕ್ಕಂಥ ಲಿಂಗೈಕ್ಯ ಶಿವಕುಮಾರ ಮಹಾಸ್ವಾಮೀಜಿಯವರ ಈ ಪುತ್ಥಳಿಯ ಅನಾವರಣ ಸಮಾರಂಭದಲ್ಲಿ ದಿವ್ಯ ಸನ್ನಿಧಾನ ವಹಿಸಿ ನಿಮ್ಮೆಲ್ಲರಿಗೂ ಸಿದ್ಧಗಂಗೆ ಶ್ರೀಗಳ ಜೀವನ ಸಾಧನೆ ಕುರಿತು ಆಶೀರ್ವಚನ ನೀಡಲಿಕ್ಕೆ ಆಗಮಿಸಿರ್ತಕ್ಕಂಥ ಆತ್ಮೀಯ ಪೂಜ್ಯರು, ಇಲ್ಲಿನ ವಿರಕ್ತ ಮಠದ ನಮ್ಮ ಬಸವಪ್ರಭು ಮಹಾಸ್ವಾಮೀಜಿಯವರಲ್ಲಿ ಶರಣು ಶರಣ.